ನಾವು ಭೂಕಂಪಗಳ ಹಿಂದಿನ ವಿಜ್ಞಾನವನ್ನು ಅನ್ವೇಷಿಸೋಣ. ಭೂಮಿಯನ್ನು ನಡುಗಿಸುವ ಈ ಶಕ್ತಿಶಾಲಿ ಘಟನೆಗಳಿಗೆ ಕಾರಣವೇನು ಎಂದು ನೋಡೋಣ. ಭೂಕಂಪಗಳನ್ನು ತಿಳಿಯಲು ಮೊದಲು ನಾವು ಭೂಮಿಯ ರಚನೆಯನ್ನು ತಿಳಿಯಬೇಕು. ಭೂಮಿಯು ನಾಲ್ಕು ಪ್ರಮುಖ ಪದರಗಳನ್ನು ಹೊಂದಿದೆ: ಭೂಪಟಲ, ಮಧ್ಯಮಂಡಲ, ಬಾಹ್ಯ ಕೇಂದ್ರ ಮತ್ತು ಆಂತರಿಕ ಕೇಂದ್ರ. ಭೂಕಂಪಗಳು ಭೂಪಟಲ ಮತ್ತು ಮೇಲಿನ ಮಧ್ಯಮಂಡಲದಲ್ಲಿ ಸಂಭವಿಸುತ್ತವೆ. ಭೂಮಿಯ ಮೇಲ್ಮೈಯನ್ನು ದೊಡ್ಡ ಟೆಕ್ಟೋನಿಕ್ ಪ್ಲೇಟ್ಗಳಾಗಿ ವಿಭಜಿಸಲಾಗಿದೆ. ಈ ಪ್ಲೇಟ್ಗಳು ನಿಧಾನವಾಗಿ ಚಲಿಸುತ್ತವೆ ಮತ್ತು ಪರಸ್ಪರ ಸಂಪರ್ಕ ಹೊಂದುತ್ತವೆ. ಅವುಗಳ ಚಲನೆ ಮತ್ತು ಸಂಪರ್ಕವೇ ಭೂಕಂಪಗಳಿಗೆ ಪ್ರಮುಖ ಕಾರಣವಾಗಿದೆ. ಟೆಕ್ಟೋನಿಕ್ ಪ್ಲೇಟ್ಗಳು ಮೂರು ರೀತಿಯಲ್ಲಿ ಸಂಪರ್ಕ ಹೊಂದುತ್ತವೆ. ಅಭಿಸರಣ, ಒಂದರ ಕೆಳಗೆ ಇನ್ನೊಂದು ಸರಿಯುವುದು. ವಿಸರಣ, ಪ್ಲೇಟ್ಗಳು ದೂರ ಸರಿಯುವುದು. ರೂಪಾಂತರ, ಪ್ಲೇಟ್ಗಳು ಪಾರ್ಶ್ವವಾಗಿ ಜಾರುವುದು. ಈ ಗಡಿಗಳಲ್ಲಿ ಒತ್ತಡ ಸಂಗ್ರಹವಾಗುತ್ತದೆ. ಇದು ಭೂಕಂಪಗಳಿಗೆ ಕಾರಣವಾಗುತ್ತದೆ. ಭೂಕಂಪಗಳು ಭ್ರಂಶ ರೇಖೆಗಳೆಂಬ ದುರ್ಬಲ ಪ್ರದೇಶಗಳಲ್ಲಿ ಸಂಭವಿಸುತ್ತವೆ. ಪ್ಲೇಟ್ಗಳು ಚಲಿಸುವಾಗ ಒತ್ತಡ ಸಂಗ್ರಹವಾಗುತ್ತದೆ. ಈ ಒತ್ತಡವು ಹೆಚ್ಚಾದಾಗ ಭ್ರಂಶ ರೇಖೆ ಮುರಿದು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಇದು ಭೂಕಂಪವಾಗಿ ಅನುಭವವಾಗುತ್ತದೆ. ಟೆಕ್ಟೋನಿಕ್ ಚಟುವಟಿಕೆಯ ಜೊತೆಗೆ ಜ್ವಾಲಾಮುಖಿ ಸ್ಫೋಟಕ. ಭೂಕಂಪದ ಬಲವನ್ನು ಸೀಸ್ಮೋಗ್ರಾಫ್ ಮಾಪಕದಿಂದ ಅಳೆಯುವುದು. ಭೂಕಂಪಗಳು ಭೂಮಿಯ ಚಲನೆಯ ಭಾಗವಾಗಿದೆ.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.